ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತು ನಿಮ್ಮನ್ನು ತುರ್ತಾಗಿ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಸಬ್ಜೆಕ್ಟ್ ವಿಷಯ ಏನು ಅಂದರೆ, ನಮ್ಮ ತಾಲೂಕಿಗೆ ಈಗ ಹೊಸದಾಗಿ ಸಾವಿರ ಮನೆಗಳು, ಅಂದರೆ ಬಸವ ವಸತಿಯಲ್ಲಿ ಹೆಚ್ಚುವರಿ ಮತ್ತು ಅಂಬೇಡ್ಕರ್ ಯೋಜನೆಯಲ್ಲಿ ಹೆಚ್ಚುವರಿ ಮನೆಗಳನ್ನು ಸಾವಿರ ಮನೆಗಳನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮಂಜೂರು ಮಾಡಿಸ್ಕೊಂಡು ಬಂದಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಕೂಡ ನಾವು ಸಲ್ಲಿಸ್ತೇವೆ. ಯಾಕಂದರೆ ಈ ಕ್ಷೇತ್ರದ ಶಾಸಕರಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸಾವಿರ ಮನೆಗಳನ್ನು ಮಂಜೂರು ಮಾಡಿಸ್ಕೊಂಡು ಬಂದಿರೋದ್ರಿಂದ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದನ್ನು ಈಗ ಸಾವಿರ ಮನೆಗಳನ್ನು ಹಂಚಿಕೆ ಮಾಡುವ ವಿಷಯ ಬಂದಾಗ ಅವರು ಬೇಕಾಗಿರ್ತಕ್ಕಂಥ ಇಪ್ಪತ್ತು ಗ್ರಾಮ ಪಂಚಾಯತಿಗಳಿಗೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದಾರೆ. ಆದರೆ ನಾವು ಮಾನ್ಯ ಮಂತ್ರಿಗಳನ್ನು ಕೇಳ್ತಕ್ಕಂಥದ್ದು, ನಮ್ಮ ಚಿಂತಾಮಣಿ ವ್ಯಾಪ್ತಿಗೆ, ಅಂದರೆ ಚಿಂತಾಮಣಿ ಸೆಗ್ಮೆಂಟ್ ಅಸೆಂಬ್ಲಿ ಸೆಗ್ಮೆಂಟಿಗೆ ಬರ್ತಕ್ಕಂಥದ್ದು ಇಪ್ಪತ್ತ ಒಂಬತ್ತು ಗ್ರಾಮ ಪಂಚಾಯತಿಗಳು. ನೀವು ಇಪ್ಪತ್ತು ಗ್ರಾಮ ಪಂಚಾಯತಿಗಳಿಗೆ ಈ ಸಾವಿರ ಮನೆಗಳನ್ನು ವಸತಿ ರಹಿತ ಯಾರಿದ್ದಾರೆ ಇವರಿಗೆ ಹಂಚಿಕೆ ಮಾಡುವಂಥದ್ದಕ್ಕೆ ನೀವೀಗಾಗಲೇ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀರಾ, ಮೂವತ್ತನೇ ತಾರೀಕು ಒಳಗಡೆ ಇದು ಕಂಪ್ಲೀಟ್ ಆಗಬೇಕು ಅನ್ನುವಂಥದ್ದನ್ನು ಹೇಳಿದ್ದೀರಾ. ನಾನು ಮಾನ್ಯ ಮಂತ್ರಿಗಳಿಗೆ ಕೇಳುವಂಥದ್ದು ಇಷ್ಟೇ, ಈಗ ಉಳಿದ ಒಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ನಿಮ್ಮ ಜಿಲ್ಲಾಡಳಿತ ಏನಾದರೂ ಆ ಒಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಪರಿಶಿಷ್ಟ ಜಾತಿಯವರು ಯಾರೂ ಇಲ್ಲ, ಅಥವಾ ಪರಿಶಿಷ್ಟ ಜನಾಂಗ ಪಂಗಡದವರು ಯಾರೂ ಇಲ್ಲ, ಅಥವಾ ಹಿಂದುಳಿದ ವರ್ಗಗಳು ಯಾರೂ ಇಲ್ಲ, ಅಥವಾ ಸಾಮಾನ್ಯ ಜನರು ಬಡತನ ಇರ್ತಕ್ಕಂಥವರು ಯಾರೂ ಇಲ್ಲ ಅಂತೇನಾದರೂ ಡಿಕ್ಲೇರ್ ಮಾಡಿದಾರಾ? ಜಿಲ್ಲಾಡಳಿತ ಏನಾದರೂ ಈ ಒಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಸೈ ಮನೆ ತಗೊಳ್ಳುವಂಥವರು ಯಾರೂ ಫಲಾನುಭವಿಗಳಿಲ್ಲ ಅಂತ ಏನಾದರೂ ಜಿಲ್ಲಾಡಳಿತ ಡಿಕ್ಲೇರ್ ಮಾಡಿದೆಯಾ? ಒಂದು, ನಾನು ಇವತ್ತು ಒಂಬತ್ತು ಗ್ರಾಮ ಪಂಚಾಯತಿಗಳನ್ನು ನೀವೇನು ಕೈ ಬಿಟ್ಟಿದ್ದೀರಾ, ಆ ಗ್ರಾಮ ಪಂಚಾಯತಿಗಳಲ್ಲಿರ್ತಕ್ಕಂಥವರು ಇವತ್ತು ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥವ್ರು ಯಾರು ಇಲ್ವಾ? ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥವ್ರು ಯಾರು ಇಲ್ವಾ? ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಯಾರು ಇಲ್ವಾ? ಅಥವಾ ಜ ಸಾಮಾನ್ಯ ವರ್ಗಕ್ಕೆ ಸಾಮಾನ್ಯ ವರ್ಗದಲ್ಲಿರ್ತಕ್ಕಂಥವರು, ಬಡತನದಲ್ಲಿರ್ತಕ್ಕಂಥವರು, ಆ ಫಲಾನುಭವಿಗಳನ್ನು ಅರ್ಹತೆ ಇಲ್ಲದೆ ಇರ್ತಕ್ಕಂಥವ್ರು ಯಾರು ಇಲ್ವಾ? ಆದರೆ ಈ ರೀತಿ ನೀವು ಅನ್ಯಾಯ ಮಾಡ್ತಕ್ಕಂಥದ್ದು, ಒಂಬತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥವ್ರಿಗೆ ನೀವು ಈ ರೀತಿ ಅನ್ಯಾಯ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದು ನಿಮಗೆ ಶೋಭೆ ತರುತ್ತಾ? ದಯಮಾಡಿ ಈಗಲೂ ಕೂಡ ನಾನು ಮಂತ್ರಿಗಳಿಗೆ ವಿನಂತಿಯನ್ನು ಮಾಡ್ತೇನೆ, ನೀವು ಈ ಸಾವಿರ ಮನೆಗಳನ್ನು ನಿಮ್ಮ ಅಧಿಕಾರಿಗಳಿಗೆ ಮೌಖಿಕವಾಗಿ ಸೂಚನೆಯನ್ನು ಕೊಟ್ಟು ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ನೀವು ಹಂಚಿಕೆ ಮಾಡುವಂಥದ್ದನ್ನು ಮಾಡಿ. ಇವತ್ತು ನೀವು ನಿಮ್ಮ ನಾಯಕರು ಲೋಕಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಗ್ರಂಥವನ್ನು ಹಿಡ್ಕೊಂಡು ಕೈಯಲ್ಲಿ ಸಮಾನತೆ ಬಗ್ಗೆ ಮಾತನಾಡ್ತಾರೆ.
ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕು ಅಂತ ಮಾಡ್ತಾರೆ. ಆದರೆ ನಿಮ್ಮ ನಾಯಕರು ಇದೇನಾ ನಿಮಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು? ನಿಮ್ಮ ನಾಯಕರು ಇದೇನಾ ಹೇಳ್ಕೊಟ್ಟಿರ್ತಕ್ಕಂಥದ್ದು? ನಾನು ಮೊನ್ನೆ ಕೂಡ ಸಭೆಯಲ್ಲಿ ಹೇಳಿದ್ದೇನೆ, ನೀವು ಮಂತ್ರಿಗಳು ಅಂತ ಹೇಳಿದ್ಮೇಲೆ ನಿಮ್ಮ ಮೇಲೆ ನಮ್ಮ ತಾಲೂಕಾಗ್ಲಿ ಜಿಲ್ಲೆ ಆಗಲಿ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಅಪಾರವಾದಂಥ ಒಂದು ಕಳಕಳಿಯನ್ನು ಇಟ್ಕೊಂಡಿರ್ತಾರೆ. ನಿಮ್ಮ ಮೇಲೆ ವಿಶೇಷವಾಗಿ ಒಂದು ಅಪಾರವಾದಂಥ ಒಂದು ನಿರೀಕ್ಷೆಗಳನ್ನು ಇಟ್ಕೊಂಡಿರ್ತಾರೆ. ಆದರೆ ಮಂತ್ರಿಗಳು ಈ ರೀತಿ ತಾರತಮ್ಯ ಮಾಡಿದ್ರೆ ನೀವು ಮಂತ್ರಿಗಳು ಹೇಗಿರಬೇಕು ಅಂತ ಹೇಳಿದ್ರೆ ನೀವು ಪ ಮಾದರಿಯಾಗಿರ್ಬೇಕು, ಆದರ್ಶವಾಗಿರ್ಬೇಕು. ಆದರೆ ನಿಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಅನೇಕ ಕ್ಷೇತ್ರದ ಶಾಸಕರುಗಳು ಕೂಡ ನಿಮ್ಮನ್ನ ಫಾಲೋ ಮಾಡತಕ್ಕಂಥವ್ರು ಇರ್ತಾರೆ. ಆದ್ರೆ ನೀವು ಈ ರೀತಿ ತಾರತಮ್ಯ ಮಾಡಿದ್ರೆ ಈಗ ಎಲ್ಲೆಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಶಾಸಕರು ನಿಮ್ಮನ್ನ ಫಾಲೋ ಮಾಡ್ತಕ್ಕಂಥವ್ರು ಇರ್ತಾರೆ. ಆದ್ರೆ ಚಿಂತಾಮಣಿ ಕ್ಷೇತ್ರದ ಶಾಸಕರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಇವತ್ತು ಏನು ಈ ಕೆಲಸವನ್ನ ಮಾಡಿದ್ದಾರೆ, ಇದನ್ನ ನೋಡಿ ಫಾಲೋ ಮಾಡ್ಬೇಕಾ? ದಯಮಾಡಿ ಮಂತ್ರಿಗಳು ಇದನ್ನ ಕೂಡಲೇ ಅಧಿಕಾರಿಗಳಿಗೆ ಮೌಖಿಕವಾಗಿ ಅವ್ರಿಗೆ ಹೇಳಿ ಈ ಸಾವಿರ ಮನೆಗಳನ್ನ ಇವತ್ತು ನೀವು ಮೂ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಹಂಚಿಕೆಯನ್ನ ಮಾಡಬೇಕು. ಯಾಕಂದ್ರೆ ಇಲ್ಲ ಅಂತ ಹೇಳಿದ್ರೆ ನೀವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನೀವು ಇಪ್ಪತ್ತು ಗ್ರಾಮ ಪಂಚಾಯಿತಿಗಳಿಗೆ ಕೊಟ್ರೆ ಉಳಿದಿರ್ತಕ್ಕಂಥವ್ರು ಏನ್ ಅನ್ಯಾಯ ಮಾಡಿದ್ರು? ಆ ಒಂಬತ್ತು ಗ್ರಾಮ ಪಂಚಾಯಿತಿಗಳು ಏನ್ ಪಾಪ ಮಾಡಿದ್ರು, ಏನ್ ಅನ್ಯಾಯ ಮಾಡಿದ್ರು? ಆದ್ರೆ ನೀವು ಇದರಿಂದ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ನೀವು ಸೇಡಿನ ರಾಜಕಾರಣ ಮಾಡ್ತಾ ಇದ್ದೀರಾ. ನೀವು ಹತ್ತು ವರ್ಷಗಳು, ಯಾಕಂದ್ರೆ ನೀವು ಎಲ್ಲಿ ಯಾವ ಸಭೆಗೆ ಹೋದ್ರು ಕೂಡ ನೀವು ಹೇಳ್ತಾ ಇದ್ದೀರಾ, ಹತ್ತು ವರ್ಷ ಹಿಂದೆ ಹೋಗ್ಬಿಡ್ತು, ಹತ್ತು ವರ್ಷ ನಾನು ಸೋಲ್ಸ್ಬಿಟ್ರು, ಹತ್ತು ವರ್ಷ ನಾನು ಸೋಲ್ಸ್ಬಿಟ್ರು ಅಂತ. ಹತ್ತು ವರ್ಷ ಸೋಲಿಸಿದ್ದಕ್ಕೆ ಇವತ್ತು ನೀವು ಆ ಒಂಬತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರಿಗೆ ನೀವು ಶಿಕ್ಷೆ ಕೊಡ್ತಾ ಇದ್ದೀರಾ. ಆದ್ರೆ ನೀವು ಒಂಬತ್ತು ಗ್ರಾಮ ಪಂಚಾಯತಿಯಲ್ಲಿ ಕಾಂಗ್ರೆಸ್ಗೆ, ಕಾಂಗ್ರೆಸ್ ನಿಮ್ಮ ಪಕ್ಷಕ್ಕೆ ಯಾರು ಮತವನ್ನು ಕೊಟ್ಟಿಲ್ವೇ? ನಿಮ್ಮ ಬೆಂಬಲಿಗರು ಯಾರು ಅಲ್ಲಿ ಗೆದ್ದಿಲ್ವೇ? ಯಾಕಿಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದೀರಾ? ನೀವು ಮಂತ್ರಿಗಳಾಗಿ ಇನ್ನೊಬ್ಬರ ಹತ್ರ ಹೇಳ್ಸ್ಕೊಳ್ಬಾರ್ದು, ಪಾರದರ್ಶಕವಾಗಿ ನೀವು ಕೆಲಸ ಮಾಡಬೇಕು ಅನ್ನುವಂಥ ಇಡೀ ಕ್ಷೇತ್ರದ ಜನ ನಿರೀಕ್ಷೆ ಮಾಡ್ತಾರೆ. ಆ ಕೆಲಸವನ್ನ ಮಾಡಲಿ ಅನ್ನುವಂಥದ್ದನ್ನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೆಲ್ಲರ ಮುಖಂಡರ ಸಮ್ಮುಖದಲ್ಲಿ ಇವತ್ತು ಮಾಧ್ಯಮಗಳ ಮೂಲಕ ಮಾನ್ಯ ಮಂತ್ರಿಗಳಿಗೆ ನಾನು ಇವತ್ತು ವಿನಂತಿಯನ್ನ ಮಾಡ್ತೇನೆ ವಿನಂತಿಯನ್ನ ಮಾಡ್ತೇನೆ. ಈ ರೀತಿ ಅನ್ಯಾಯ ತಾರತಮ್ಯ ಮಾಡಬಾರ್ದು. ನಿಮಗೆ ರಾಹುಲ್ ಗಾಂಧಿ ಅವ್ರು ಹೇಳ್ಕೊಟ್ರಾ ಈಗ ಮಾಡಿ ಅಂತ? ಯಾವಾಗಲೂ ಕೂಡ ಸಂವಿಧಾನ ಬುಕ್ ಹಿಡ್ಕೊಂಡು ಪಾರ್ಲಿಮೆಂಟಲ್ಲಿ ಈ ರೀತಿ ತೋರಿಸಿ ತೋರಿಸಿ ಮಾತಾಡ್ತಾರಲ್ಲ, ಇದೇನಾ ಹೇಳ್ಕೊಟ್ಟಿರೋದು ಹಾಗಾದ್ರೆ? ಅದರ ಜೊತೆಗೆ ಇವತ್ತು.